ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸುಮ್ಮನೆ ಇನ್ಸ್ಟಾಗ್ರಾಮ್ ನಲ್ಲಿ ಅಲ್ಲಿ ಇಲ್ಲಿ ಆಡ್ ಕೊಟ್ಟು ಜನರನ್ನ ಮರಳು ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ನಿರಂತರವಾಗಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವಾಗಿನೇ ಮುಂದಿನ ಕೆಲ ದಿನಗಳ ಕಾಲ ನಿಮ್ಮಲ್ಲಿ ನಿರಂತರವಾಗಿ ನಾವು ಅಪೀಲ್ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್, ಈ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನ ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಗೆ ನಿಮ್ಮಲ್ಲಿ ಇವತ್ತು ನಾವೊಂದು ಹೆಲ್ಪ್ ಕೇಳ್ತಾ ಇದ್ದೀವಿ. ಎಷ್ಟಾಗುತ್ತಷ್ಟು ಈ ಸಂದೇಶವನ್ನ ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕ್ತೀರಾ ಹಾಕಿ, ಎಷ್ಟಾಗುತ್ತಷ್ಟು ಜನರಿಗೆ ಇದನ್ನು ತಲುಪಿಸೋಕೆ ದಯವಿಟ್ಟು ಸಹಾಯ ಮಾಡಿ. ನಮಸ್ತೆ. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರದ ಸಾಧನೆ ಮತ್ತು ವೈಫಲ್ಯಗಳ ಬಗ್ಗೆ ಈ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ನಾವು ವಿಮರ್ಶೆ ಮಾಡ್ತಾ ಇದ್ದೀವಿ. ಈ ಹಿಂದಿನ ಸಂಚಿಕೆಯಲ್ಲಿ ಮೋದಿ ಸರ್ಕಾರ ಯಾವುದರಲ್ಲೆಲ್ಲ ಫೇಲ್ ಆಯಿತು, ಫೇಲ್ಯೂರ್ಸ್ ಏನು ಅನ್ನೋದನ್ನು ನಾವು ನೋಡಿದ್ವಿ. ಈಗ ಮೋದಿ ಸರ್ಕಾರದ ಸಾಧನೆಗಳು ಅಂತ ಪಟ್ಟಿ ಮಾಡಬಹುದಾದ ವಿಚಾರಗಳನ್ನು ನೋಡ್ತಾ ಹೋಗೋಣ. ಒಂದು ದಶಕ ದೇಶವನ್ನ ಆಳಿದ ಮೋದಿ ಸರ್ಕಾರ ಜನರಿಗೆ ಏನೆಲ್ಲ ಡೆಲಿವರ್ ಮಾಡ್ತು, ಅವರಿಂದ ದೇಶಕ್ಕಾದ ಜನರಿಗಾದ ಪ್ರಯೋಜನ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ವಿದೇಶಾಂಗ ನೀತಿ. ಮೋದಿ ಸರ್ಕಾರದ ಅತ್ಯಂತ ಯಶಸ್ವಿ ಕೆಲಸಗಳ ಪಟ್ಟಿಯಲ್ಲಿ ವಿದೇಶಾಂಗ ನೀತಿಯನ್ನ ಸ್ಮರಿಸಬಹುದು. ಇವತ್ತು ವಿಶ್ವಮಟ್ಟದಲ್ಲಿ ಭಾರತ ಪ್ರಭಾವವನ್ನು ಜಾಸ್ತಿ ಮಾಡಿಕೊಳ್ಳುವಲ್ಲಿ, ಭಾರತವನ್ನ ಒಂದು ಪ್ರಭಾವಿ ದೇಶವಾಗಿ ರೂಪಿಸುವಲ್ಲಿ ಮೋದಿ ಸರ್ಕಾರ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ. ವಿಶೇಷವಾಗಿ ಫಾರಿನ್ ಮಿನಿಸ್ಟರ್ ಎಸ್ ಜಯಶಂಕರ್. ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಬಾಹ್ಯ ಜಗತ್ತಲ್ಲಿ ಅವರ ಕನೆಕ್ಟಿವಿಟಿ ಏನು, ಎಷ್ಟು ಫ್ರೆಂಡ್ಸ್ ಇದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಜಾಗತಿಕ ಮನ್ನಣೆ, ಜಾಗತಿಕ ಸ್ಥಾನಮಾನ ಆ ದೇಶದ ಎಲ್ಲ ಕ್ಷೇತ್ರಗಳ ಮೇಲೂ ಪ್ರಭಾವ ಬೀರುತ್ತೆ. ಹೂಡಿಕೆಯಿಂದ ಹಿಡಿದು ರಕ್ಷಣಾ ಕ್ಷೇತ್ರದ ತನಕ, ಭಾರತೀಯರಿಗೆ ವಿದೇಶಗಳಲ್ಲಿ ಒಳ್ಳೆ ಸ್ಥಾನಮಾನ, ಉದ್ಯೋಗದ ತನಕ ನಾನಾ ರೀತಿಯಲ್ಲಿ ಪ್ರಭಾವ ಬೀರುತ್ತೆ. ಸೊ ಅಂತಹ ಮನ್ನಣೆಯ ಕೊರತೆ ಭಾರತಕ್ಕಿತ್ತು. ಹಾಗಂತ ಮೋದಿ ಬರೋಕ್ಕಿಂತ ಮುಂಚೆ ಭಾರತಕ್ಕೆ ಏನು ಶಕ್ತಿನೇ ಇರಲಿಲ್ಲ ಅಂತಿಲ್ಲ, ಇತ್ತು. ಆದರೆ ಅದಕ್ಕೆ ಹೊಸ ಚೈತನ್ಯ ಮತ್ತು ವೇಗವನ್ನ PM Modi ಮತ್ತು ಅವರ ಸರ್ಕಾರ ನೀಡಿತು. ಅದರಲ್ಲೂ ಕೂಡ ಎರಡನೇ ಟರ್ಮ್ನಲ್ಲಿ ಜೈಶಂಕರ್ ಫಾರಿನ್ ಮಿನಿಸ್ಟರ್ ಆದಮೇಲೆ, ಮುಂಚೆ ಸುಷ್ಮಾ ಸ್ವರಾಜ್ ಇದ್ರು, ಅದಕ್ಕಿಂತ ವೇಗವಾಗಿ ಜೈಶಂಕರ್ ಫಾರಿನ್ ಮಿನಿಸ್ಟರ್ ಆದ ನಂತರ ಭಾರತದ ವಿದೇಶಾಂಗ ನೀತಿ ಮೊನಚಾಯಿತು. ತುಂಬ ಕನ್ಫ್ಯೂಷನ್ನಲ್ಲೇ ಇರೋ ರಾಷ್ಟ್ರ ಅಂತ ಕರ್ಸ್ಕೊಳ್ತಾ ಇತ್ತು ಭಾರತ. ಆ ಭಾರತದ ವಿದೇಶಾಂಗ ನೀತಿಗೆ ಭಾರತ್ ನ್ಯಾರೇಟಿವ್ ಸೃಷ್ಟಿಸಿ ಭಾರತ ಇಂಡಿಪೆಂಡೆಂಟ್ ಆಗಿ ತನ್ನ ನಿಲುವುಗಳನ್ನು ಜಾಗತಿಕ ವಿಚಾರಗಳಲ್ಲಿ, ಗ್ಲೋಬಲ್ ಅಫೇರ್ಸಲ್ಲಿ ಗಟ್ಟಿಯಾಗಿ ಹೇಳೋ ನೀತಿಯನ್ನ ಮೋದಿ ಜೈಶಂಕರ್ ಜೋಡಿ ಜಾರಿಗೆ ತಂತು. ಅದರ ಫಲವಾಗಿ ಈಗ ರಷ್ಯಾ ಆಗಿರಲಿ, ಅಮೆರಿಕ ಆಗಿರಲಿ, ಯುರೋಪ್ ಆಗಿರಲಿ, ಇಸ್ರೇಲ್ ಆಗಿರಲಿ, ಭಾರತ ಯಾರ ಮುಲಾಜಿಗೂ ಬಗ್ತಾ ಇಲ್ಲ. ಭಾರತ ದೃಷ್ಟಿಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಿರ್ಭೀತಿಯಿಂದ ಭಾರತ ಹೇಳ್ತಾ ಇದೆ. ತನ್ನಂತಾನು ದಕ್ಷಿಣ ಏಷ್ಯಾದ ಹಾಗೂ ತೃತೀಯ ಜಗತ್ತಿನ ನಾಯಕ ಅಂತ ಭಾರತ ಪೊಸಿಷನಿಂಗ್ ಮಾಡ್ಕೊಳ್ತಾ ಇದೆ. ಅದಕ್ಕೆ ಜಾಗತಿಕ ಮನ್ನಣೆ ಕೂಡ ಸಿಗೋ ರೀತಿ ನೋಡ್ಕೊಳ್ತಾ ಇದೆ. ಆಫ್ರಿಕಾದಿಂದ ಗಲ್ಫ್ ತನಕ, ಅಮೆರಿಕದಿಂದ ಯುರೋಪ್ ತನಕ ಭಾರತ ಎಲ್ಲರೊಂದಿಗೂ ಸ್ನೇಹ ಸಂಪಾದನೆ ಮಾಡ್ತಾ ಇದೆ. ವಿಶೇಷವಾಗಿ ಮಿಡಲ್ ಈಸ್ಟರ್ನ್ ರಾಷ್ಟ್ರಗಳು ಪಾಕಿಸ್ತಾನದ ಪಾಲಿಗೆ ಡಾಲರ್ನ ಖಜಾನೆಗಳಾಗಿದ್ವು. ಆದರೆ ಭಾರತ ಕಂಡ್ರೆ ಅವರಿಗೆ ಅಷ್ಟಕ್ಕಷ್ಟೇ ಅನ್ನೋ ವಾತಾವರಣ ಇತ್ತು. ಆದರೆ ಅವರೊಂದಿಗೆ ಅವರನ್ನ ಬಾಚಿ ತಪ್ಕೊಂಡು ಮುದ್ದು ಮಾಡಿ ಗಟ್ಟಿಯಾಗಿ ಹಗ್ ಮಾಡಿ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡುವಲ್ಲಿ ಭಾರತ ಯಶಸ್ವಿ ಆಯಿತು. ಈಗ ಅರಬ್ಬರಿಗೆ ಭಾರತ ಫ್ರೆಂಡ್, ಪಾಕಿಸ್ತಾನವನ್ನು ಸೈಡಿಗೆ ತಳ್ಳಿಬಿಟ್ಟಿದ್ದಾರೆ ಅರಬ್ಬರು. ಜೊತೆಗೆ ಪಾಕ್ ಮತ್ತು ಚೀನಾವನ್ನು ಕೂಡ ಜಾಗತಿಕ ವೇದಿಕೆಗಳಲ್ಲಿ ಸಮರ್ಥವಾಗಿ ಭಾರತ ಫೇಸ್ ಮಾಡ್ತಾ ಇದೆ. ಭಾರತದ ಧ್ವನಿಯಲ್ಲಿ, ಭಾರತದ ಅಪ್ರೋಚ್ನಲ್ಲಿ, ಆಟಿಟ್ಯೂಡ್ನಲ್ಲಿ ದೊಡ್ಡ ಪಾಸಿಟಿವಿಟಿ ಬಂದಿದೆ. ಜಗತ್ತು ಏನು ಹೇಳುತ್ತೋ ಅಂತ ಅಂಜು ಬುರುಕರಂತೆ ನಾವೀಗ ಇಲ್ಲ. ಅದಕ್ಕೆ ಕ್ರೆಡಿಟ್ ಕೊಡಬೇಕು. ಆರ್ಥಿಕತೆ ವಿಚಾರಕ್ಕೆ ಬಂದಾಗ ಅದರಲ್ಲೂ ವಿಶೇಷವಾಗಿ ಕೋವಿಡ್ ಪ್ಯಾಂಡೆಮಿಕ್ ಸಂದರ್ಭದಲ್ಲಿ ಮತ್ತು ನಂತರ ವಿಶ್ವದ ಅನೇಕ ರಾಷ್ಟ್ರಗಳು ಆರ್ಥಿಕ ಹಿಂಜರಿತದ ಹೊಡೆತಕ್ಕೆ ಸಿಲುಕಿ ಒದ್ದಾಡಿದ್ರೂ ಕೂಡ ಭಾರತ ಆ ಟೈಮ್ನಲ್ಲೂ ಸ್ಟ್ರಾಂಗ್ ಆಗಿ ಕಂಟಿನ್ಯೂ ಆಯಿತು. ಒಂದು ಹಿನ್ನಡೆ ಅನುಭವಿಸ್ತು, ಬಟ್ ಬೇಗ ಚಿಗುರ್ಕೊಳ್ತು. ಯುಕ್ರೇನ್ ಸಂಘರ್ಷ, ಪ್ಯಾಂಡೆಮಿಕ್, ನಾನಾ ಕಾರಣಗಳಿಂದ ಜಗತ್ತು ತತ್ತರಿಸಿದ ಸಂದರ್ಭದಲ್ಲೂ ಕೂಡ ಭಾರತ ದೊಡ್ಡ ಪ್ರಮಾಣದ ನೆಗೆಟಿವಿಟಿಗೆ ಬೀಳಲಿಲ್ಲ. ಅಮೆರಿಕದಂಥ ಸೂಪರ್ ಪವರ್, ಜಪಾನ್, ಜರ್ಮನಿ ಎಲ್ಲರೂ ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗಿ ಬಂತು. ಯುಕೆನಲ್ಲಂತೂ ಆರ್ಥಿಕ ಕಾರಣದಿಂದ ಪ್ರಧಾನಿ ಕುರ್ಚಿಗಳೇ ಉದುರು ಹೋದ್ವು. ಆದರೆ ಭಾರತದಲ್ಲಿ ಆರ್ಥಿಕತೆ ಅಂತ ದೊಡ್ಡ ಹಿನ್ನಡೆಯನ್ನ ಅನುಭವಿಸಲಿಲ್ಲ. ಇವತ್ತಿಗೂ ಭಾರತ ಫಾಸ್ಟೆಸ್ಟ್ ಗ್ರೋಯಿಂಗ್ ಮೇಜರ್ ಎಕಾನಮಿಯಾಗಿ ಬೆಳೀತಾ ಇದೆ. ಭಾರತದ ರುಪಿ ಡಾಲರ್ ಮುಂದೆ, ಅದು ಐತಿಹಾಸಿಕವಾಗಿ ಡಾಲರ್ ಸ್ಟ್ರೆಂಥನ್ ಆಗ್ತಾನೆ ಹೋಗಿದೆ. ರುಪಿ ತನ್ನ ಮೌಲ್ಯವನ್ನ ಕಮ್ಮಿ ಮಾಡ್ಕೊಳ್ತಾನೆ ಬಂದಿದೆ ಡಾಲರ್ ಮುಂದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಡಾಲರ್ ತುಂಬಾ ಸ್ಟ್ರಾಂಗ್ ಆಯಿತು. Japanese yen, Chinese yuan, British pound sterling, ಹಾಗೆ ಯೂರೋ ಕರೆನ್ಸಿ ಎಲ್ಲವೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಡಾಲರ್ ಮುಂದೆ ಕುಸಿದರು. ರೂಪಿ ಆ ಮೇಜರ್ ಕರೆನ್ಸಿಗಳು ಕುಸಿದಷ್ಟು ಕುಸಿಯಲಿಲ್ಲ, ಒಂದಷ್ಟು ಮಟ್ಟಿಗೆ ತನ್ನ ಸ್ಥಿರತೆಯನ್ನ ಉಳಿಸ್ಕೊಳ್ತು. ಜೊತೆಗೆ ಕಳೆದ 10 ವರ್ಷದ ಅವಧಿಯಲ್ಲಿ ಭಾರತದ ಆರ್ಥಿಕತೆ 10ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ಬಂದಿದೆ. ಈಗ ಭಾರತದ GDP 2014ರಲ್ಲಿ 2.03 ಟ್ರಿಲಿಯನ್ ಡಾಲರ್ ಇತ್ತು. ಅದು 2024ರ ಫೆಬ್ರವರಿ ಹೊತ್ತಿಗೆ 4.1 ಟ್ರಿಲಿಯನ್ ಡಾಲರ್ಗೆ ರೀಚ್ ಆಗಿದೆ. ಸೊ ಆಲ್ಮೋಸ್ಟ್ ಡಬಲ್ ಆಗಿದೆ ಕಳೆದ 10 ವರ್ಷಗಳಲ್ಲಿ. ಈಗ $5 ಟ್ರಿಲಿಯನ್ ಎಕಾನಮಿ ಹಾಗೂ ವಿಶ್ವದ 3ನೇ ಆರ್ಥಿಕತೆ ನಮ್ಮ ಉದ್ದೇಶ ಅಂತ ಹೇಳ್ತಾ ಇದ್ದಾರೆ. ಹಾಗೆ GST ಸೇರಿ ಹಲವು ಆರ್ಥಿಕ ಸುಧಾರಣೆಗಳ ಎಫೆಕ್ಟ್ ಆರಂಭದಲ್ಲಿ ಕಾಲಿಗೆ ಹಗ್ಗ ಹಾಕದಾಗೆ ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲವೂ ಕೂಡ ಸ್ಮೂತ್ ಆಗಿ ರನ್ ಆಗೋಕೆ ಶುರುವಾಗಿದೆ. ಅಂದು ಕೆಲ ವರ್ಷಗಳ ಹಿಂದೆ ಮಾಡಿದ ರಿಫಾರ್ಮ್ಸ್ನ ಫಲ ನಿಧಾನಕ್ಕೆ ಈಗ ಕೈಗೆ ಸಿಗೋ ರೀತಿ ಕಾಣಿಸ್ತಾ ಇದೆ, ಸಿಗ್ತಾ ಹೋಗ್ತಿರೋ ತರ ಕಾಣಿಸ್ತಾ ಇದೆ. ಹಗರಣ ಕಾಣದ ಆಡಳಿತ. ಮೋದಿ ಸರ್ಕಾರದ ಅವಧಿಯಲ್ಲಿ ಕಂಡುಬರೋ ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ ಹಗರಣ ಕಾಣದ ಆಡಳಿತ. ಸಾಬೀತಾದ ಯಾವುದೇ ಹಗರಣಗಳು ಇದುವರೆಗೂ ಹೊರಬಂದಿಲ್ಲ. ಕ್ಲಿಯರ್ ಆಗಿ ಹೇಳ್ತಾ ಇದೀವಿ ನಾವು, ಸಾಬೀತಾದ ಯಾವುದೇ ಹಗರಣಗಳು ಇದುವರೆಗೂ ಹೊರಬಂದಿಲ್ಲ. ಪ್ರತಿಪಕ್ಷಗಳು ರಫೇಲ್ ವಿಚಾರದಲ್ಲಿ ಆರೋಪಗಳನ್ನು ಮಾಡಿದ್ರು, ಅದನ್ನು ಕೂಡ ಇನ್ನೂ ಸಾಬೀತು ಮಾಡೋಕೆ ಆಗಿಲ್ಲ. ಹಿಂದಿನ UPA ಟೈಮ್ನಲ್ಲಿ ಹೇಗೆ ನಿರಂತರವಾಗಿ ಹಗರಣಗಳ ಪರ್ವನೆ ನಡೀತೋ, ಆರೋಪಗಳ ಪರ್ವನೆ ನಡೀತೋ, ಒಂದಾದ್ಮೇಲೆ ಒಬ್ಬರು ಮಿನಿಸ್ಟರ್ಗಳು ರಾಜೀನಾಮೆ ಕೊಡ್ತಾ ಹೋದರು ಹಗರಣಗಳ ಕಾರಣಕ್ಕಾಗಿ, ಆ ರೀತಿ ಮೋದಿ ಸರ್ಕಾರದ 10 ವರ್ಷಗಳ ಅವಧಿಯಲ್ಲಿ ಆಗಲಿಲ್ಲ. ಎಲೆಕ್ಟರಲ್ ಬಾಂಡ್, ಉದ್ಯಮಿಗಳ ಪರ ಒಲವು, ಒಂದಷ್ಟು ವಿಚಾರಗಳಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ವಿಪಕ್ಷಗಳ ಟೀಕೆ ತುಂಬಾ ಶಾರ್ಪ್ ಆಗೇ ಇದೆ. ಆದರೆ ಇಲ್ಲಿ ಕರಪ್ಷನ್ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಇಷ್ಟು ದುಡ್ಡನ್ನ ಹೊಡೆಯಲಾಗಿದೆ ಅನ್ನೋದನ್ನ ಇದುವರೆಗೂ ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಮಾಡೋಕೆ ಯಾವ ಕೇಸ್ನಲ್ಲೂ ಸಾಧ್ಯ ಆಗಿಲ್ಲ. ಮೋದಿ ಸರ್ಕಾರದ ವಿರುದ್ಧ ಯಾವುದೇ ಕರಪ್ಷನ್ ಕೇಸ್ನಲ್ಲಿ ಕೋರ್ಟ್ ತಪ್ಪಿತಸ್ಥರು ಅಂತ ತೀರ್ಮಾನವನ್ನ ಕೂಡ ಕೊಟ್ಟಿಲ್ಲ. ಹೀಗಾಗಿ ಮೋದಿ ಸರ್ಕಾರದ ಕಳೆದ 10 ವರ್ಷದ ಆಡಳಿತದ ಅವಧಿಯನ್ನ ಯಾವುದೇ ದೊಡ್ಡ ಹಗರಣ ಹೊರಬರದ ಅವಧಿ ಅಂತ ಹೇಳ್ಬೋದು. ರಕ್ಷಣಾ ಕ್ಷೇತ್ರದಲ್ಲಿ ಬದಲಾವಣೆ. ಮೋದಿ ಸರ್ಕಾರದ ಪ್ರಮುಖ ಸಾಧನೆ ಅಂತ ಹೇಳಿದ್ರೆ ರಕ್ಷಣಾ ಕ್ಷೇತ್ರದಲ್ಲಿ ಆದ ಬದಲಾವಣೆ. ಡಿಫೆನ್ಸ್ ಮತ್ತು ಅಫೆನ್ಸ್ ಎರಡರಲ್ಲೂ ಕೂಡ ಭಾರತ ಪ್ರಗತಿಯನ್ನ ಕಂಡಿದೆ. ನಿಮಗೆ ಗೊತ್ತಿರ್ಬೋದು, ಭಾರತ ಬರೀ ವಿದೇಶಗಳಿಂದ ಮಾತ್ರ, ಅದರಲ್ಲೂ ರಷ್ಯಾದಿಂದ ಮಾತ್ರ ಹೆಚ್ಚಿನ ಆಯುಧಗಳನ್ನು ತರಿಸ್ಕೊಳ್ತಾ ಇತ್ತು. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ರಷ್ಯಾ ಅವಲಂಬನೆಯನ್ನು ಕಮ್ಮಿ ಮಾಡೋದ್ರ ಜೊತೆಗೆ ಯುರೋಪ್ ಮತ್ತು ಅಮೆರಿಕಗಳಿಂದಲೂ ಕೂಡ ರಕ್ಷಣಾ ಉಪಕರಣಗಳನ್ನು ತರಿಸ್ಕೊಳ್ಳಾಗ್ತಾ ಇದೆ. ಜೊತೆಗೆ ಎಲ್ಲವನ್ನೂ ತರಿಸ್ಕೊಳ್ಳದೆ ಕೇವಲ ಇಂಪಾರ್ಟೆಂಟ್ ಅಂತ ಕರೆಸ್ಕೊಳ್ಳೋ ರಫೇಲ್ S-400 ನಂಥ ಆಯುಧಗಳನ್ನು ಮಾತ್ರ ಆಮದು ಮಾಡಿಕೊಂಡು ಉಳಿದದನ್ನು ಭಾರತದಲ್ಲೇ ಉತ್ಪಾದನೆ ಮಾಡೋಕೆ ಪ್ರೋತ್ಸಾಹವನ್ನು ಕೊಡಲಾಗ್ತಾ ಇದೆ. ಮೇಕ್ ಇನ್ ಇಂಡಿಯಾ ಮೂಲಕ ವಿದೇಶಿ ಕಂಪನಿಗಳೊಂದಿಗೆ ಭಾರತಕ್ಕೆ ಹಠಕ್ಕೆ ಬಿದ್ದು ಇಲ್ಲೇ ಬನ್ನಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಂತ ಮಾಡಿಸಲಾಗ್ತಾ ಇದೆ. ದೊಡ್ಡ ಪ್ರಮಾಣದ ಡಿಫೆನ್ಸ್ ಮ್ಯಾನುಫ್ಯಾಕ್ಚರರ್ಸ್ ಭಾರತಕ್ಕೆ ಬಂದಿದ್ದಾರೆ. ಭಾರತೀಯ ಕಂಪನಿಗಳು ಕೂಡ ಡಿಫೆನ್ಸ್ನಲ್ಲಿ ಈಗ ಓಪನ್ ಆಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಎಲ್ಲ ಮೇಜರ್ ಕಂಪನಿಗಳು ಈಗ ಡಿಫೆನ್ಸ್ನಲ್ಲೂ ಕೂಡ ಕಂಪನಿಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಅದು ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಟಾಟಾ ಇರ್ಬೋದು, ಇವರೆಲ್ಲರೂ ಕೂಡ ಡಿಫೆನ್ಸ್ ಕ್ಷೇತ್ರಕ್ಕೂ ಕೂಡ ಕಾಲಿಟ್ಟಿದ್ದಾರೆ. ಅಲ್ಲದೆ ಗಡಿಗಳನ್ನು ಭದ್ರ ಮಾಡಲಾಗ್ತಾ ಇದೆ. ರಸ್ತೆ ಸಂಪರ್ಕ, ಟನಲ್ಗಳ ನಿರ್ಮಾಣದಲ್ಲಿ ಹಿಂದಿನ ಸರ್ಕಾರಗಳಿಗೆ ಹೋಲಿಸ್ಕೊಂಡ್ರೆ ದೊಡ್ಡ ಪ್ರಗತಿ ಆಗಿದೆ. ಹಾಗೆ ದೇಶದ ಒಳಗೂ ಕೂಡ ಪುಲ್ವಾಮಾ ಹಾಗೂ ಉರಿಯಂತ ದಾಳಿಗಳನ್ನು ಬಿಟ್ಟರೆ ನಾಗರಿಕರ ಮೇಲಿನ ಉಗ್ರ ದಾಳಿಗಳನ್ನು ತಡೆಯುವಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿದೆ. ಕಾಶ್ಮೀರದ ಹೊರಗೆ ಅಪಾರ ಪ್ರಾಣಹಾನಿಯ ಉಗ್ರ ದಾಳಿಗಳು ಯಾವುದು ಕೂಡ ಆಗಿಲ್ಲ. ಜೊತೆಗೆ ಕಾಶ್ಮೀರದ ಉಗ್ರ ದಾಳಿಗೂ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಭಾರತ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಟ್ಟಿದೆ. ಭಾರತದ ಹೊರಗಿರೋ ಶತ್ರುಗಳು ಕೂಡ ಮುಸುಕುಧಾರಿಗಳಿಂದ ಹತ್ಯೆ ಆಗ್ತಿದ್ದಾರೆ. ಇದನ್ನು ಭಾರತ ತಾನು ಮಾಡ್ತಿರೋದು ಅಂತ ಇದುವರೆಗೂ ಕೂಡ ಒಪ್ಕೊಂಡಿಲ್ಲ. ಅದು ನಾವು ಮಾಡಿರೋದಲ್ಲಪ್ಪ ಅಂತ ನಾವು ಇವಾಗಲೂ ಕೂಡ ಹೇಳ್ತಿರೋದು. ಬಟ್ ಯಾರೋ ಮುಸುಕುಧಾರಿಗಳು ವಿದೇಶಗಳಲ್ಲಿರೋ ಶತ್ರುಗಳನ್ನು ಕೂಡ ಒಬ್ಬರೊಬ್ಬರನ್ನಾಗಿ ಹೊಡಿತಾ ಇದ್ದಾರೆ. ಅವರ ಹೊಟ್ಟೆಯನ್ನು ಈ ಸೃಷ್ಟಿ ಪ್ರಕೃತಿ ಚೆನ್ನಾಗಿಟ್ಟಿರಲಿ. ಈಶಾನ್ಯ ರಾಜ್ಯಗಳಲ್ಲಿ ಭಾಗಶಃ ಶಾಂತಿ ಸ್ಥಾಪನೆಯಾಗಿದೆ. ಅಲ್ಲಿನ ಬಂಡುಕೋರ ಪಡೆಗಳ ಮನವೊಲಿಸುವಲ್ಲಿ PM Modi ಸರ್ಕಾರ ಒಂದು ಅರ್ಥದಲ್ಲಿ ಯಶಸ್ಸನ್ನು ಕಂಡಿದೆ. ಆದರೆ ಈಶಾನ್ಯ ರಾಜ್ಯಗಳ ಬಗ್ಗೆ ಹೇಳಬೇಕಾದ್ರೆ ಒಂದು ವಿಚಾರ ಮೆನ್ಷನ್ ಮಾಡಬೇಕು, ಮಣಿಪುರದ ವಿಚಾರ. ಓವರ್ ಆಲ್ ನಾರ್ತ್ ಈಸ್ಟ್ನಲ್ಲಿ ಈ ಹಿಂದಿನ ಸರ್ಕಾರಗಳಿಗೆ ಕಂಪೇರ್ ಮಾಡಿದ್ರೆ ಬೆಟರ್ ಪೀಸ್ ಕೀಪಿಂಗ್ ಮತ್ತು ಮೇಕಿಂಗ್ ಸಾಧ್ಯ ಆದರೂ ಕೂಡ ಮಣಿಪುರ ದೊಡ್ಡ ಅಪವಾದ ಆಯಿತು. ಮಣಿಪುರದಲ್ಲಿ ಆದ ಗಲಾಟೆಯನ್ನ ಹಲವು ತಿಂಗಳುಗಳ ಕಾಲ ಶಮನ ಮಾಡುವಲ್ಲಿ ಮೋದಿ ಸರ್ಕಾರ ವಿಫಲ ಆಯಿತು. ಖುದ್ದು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಕಂಟ್ರೋಲಿಗೆ ತಗೊಂಡು, ಲಾ ಅಂಡ್ ಆರ್ಡರ್ ಅನ್ನು ತಮ್ಮ ಕಂಟ್ರೋಲಿಗೆ ತಗೊಂಡು ನಿಭಾಯಿಸೋಕೆ ಪ್ರಯತ್ನ ಪಟ್ಟರು ಕೂಡ ಹಲವು ತಿಂಗಳು ಬೇಕಾಯಿತು ಮಣಿಪುರವನ್ನ ಒಂದು ಮಟ್ಟಿಗೆ ಓಕೆ ಓಕೆ ಅಂತ ಮಾಡುವಲ್ಲಿ. ಇನ್ನೂ ಕೂಡ ಅಲ್ಲಿ ಪೂರ್ತಿ ಶಾಂತಿ ನೆಲೆಸಿಲ್ಲ. ಭರವಸೆಗಳನ್ನ ಈಡೇರಿಸಿದ್ದು ಬಿಜೆಪಿ ಹಿಸ್ಟಾರಿಕಲಿ ಕೊಟ್ಕೊಂಡು ಬಂದಿದ್ದಂಥ ಭರವಸೆಗಳು, ಮೋದಿ ಕೂಡ ಚುನಾವಣೆಗಿಂತ ಮುಂಚೆ ಕೊಟ್ಟಿದ್ದ ಭರವಸೆಗಳವು ಯಾವುದು? ಉದಾಹರಣೆಗೆ ರಾಮ ಮಂದಿರ ಇರ್ಬೋದು, ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದತಿ ಇರ್ಬೋದು, ಮಹಿಳಾ ಮೀಸಲಾತಿ, CAA ಇರ್ಬೋದು. ಹೀಗೆ ಚುನಾವಣೆಗಳಲ್ಲಿ ಕೊಟ್ಟ ಒಂದಷ್ಟು ಭರವಸೆಗಳನ್ನ, ಅದರಲ್ಲೂ ಕೂಡ ಹಿಸ್ಟಾರಿಕಲಿ ಬಿಜೆಪಿ ಕೊಡ್ತಾ ಬಂದಿದ್ದ ಐತಿಹಾಸಿಕ ಭರವಸೆಗಳನ್ನ ಪೂರೈಸಿದ್ದಾರೆ. ಭರವಸೆಗಳನ್ನ ಈಡೇರಿಸಿದ್ದಾರೆ ಅಂತ ಬಂದ ತಕ್ಷಣ 15 ಲಕ್ಷ ರೂಪಾಯಿ ಕೊಟ್ರ ಅನ್ನೋ ಪ್ರಶ್ನೆ ಬರುತ್ತೆ. 15 ಲಕ್ಷ ರೂಪಾಯಿಯ ಸ್ಪೀಚನ್ನು ತೆಗೆದು ನೋಡಿದ್ರೆ ಇವಾಗಲೂ ಕೂಡ ನಿಮಗೆ ಸಿಗುತ್ತೆ ಅದು. ಅದರಲ್ಲಿ ವಿದೇಶದಲ್ಲಿ ಎಷ್ಟು ಕಪ್ಪು ಹಣ ಇದೆ ಅಂತ ಹೇಳಿದ್ರೆ ಅದಷ್ಟು ಭಾರತಕ್ಕೆ ಬಂದ್ರೆ ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ ಅಂತೂ ಬಂದೇ ಬರುತ್ತೆ, ಅಷ್ಟು ದುಡ್ಡು ಅಲ್ಲಿದೆ ಅಂತ PM Modi ಹೇಳಿದರು. ಅದಾದಮೇಲೆ ಅಮಿತ್ ಶಾ ಅವರು ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಫಿಕೇಶನ್ ಕೊಡೋ ಟೈಮ್ನಲ್ಲಿ ಅದೊಂದು EDM, ಅದು ಜುಮ್ಲಾ, ಅದು ಅಂದರೆ ಸಾಂಕೇತಿಕವಾಗಿ ಆ ರೀತಿ ಹೇಳಿದ್ದು, ರಿಯಲ್ ಆಗಿ ದುಡ್ಡೇ ಹಾಕೋದ್ರ ಬಗ್ಗೆ ಹೇಳಿದ್ದಲ್ಲ, ಅಷ್ಟು ದುಡ್ಡು ಆಚೆ ಇದೆ ಅನ್ನೋ ಅರ್ಥದಲ್ಲಿ ಹೇಳಿದ್ದು ಅಂತ ಹೇಳಿದ್ರು. ಸೊ ಡೆಫಿನೆಟ್ಲಿ ಇವತ್ತಿಗೂ ಕೂಡ ತುಂಬಾ ಕಡೆ ವಿಶೇಷವಾಗಿ ಮೋದಿ ಮತ್ತು ಬಿಜೆಪಿ ಈ ಸೈಡ್ ಇದ್ರೆ ಈ ಸೈಡ್ ನಿಂತಿರೋರು ಒಂದಷ್ಟು ಜನ ಇರ್ತಾರಲ್ಲ, ಅವರು ಇದನ್ನು ಮೆನ್ಷನ್ ಮಾಡ್ತಾ ಇರ್ತಾರೆ. ಸೊ ಈ ವಿಚಾರದಲ್ಲಿ ಅವರ ವಾದ ಏನು ಅನ್ನೋದನ್ನ ನಿಮಗೆ ಹೇಳಿದೀವಿ ಅಷ್ಟೇ. ಸ್ವದೇಶಿ ಸಂಸ್ಕೃತಿ ಮೋದಿ ಸರ್ಕಾರದಲ್ಲಿ ಕಂಡು ಬಂದ ಪ್ರಮುಖ ಅಂಶ ಇದು. ಇದನ್ನ ಸಾಧನೆಗಳ ಪಟ್ಟಿ ಅಂತ ಹೇಳ್ಬೋದು ಅಥವಾ ಸ್ಟೈಲ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ಬೋದು, ಅದು ನಿಮಗೆ ಬಿಟ್ಟಿರೋ ವಿಚಾರ. ಆದರೆ ಬ್ರಿಟಿಷರ ಹೆಸರಲ್ಲಿದ್ದ ಅನೇಕ ವಿಚಾರಗಳನ್ನು, ಅನೇಕ ಅವರ ಥೀಮ್ಗಳನ್ನು ಮೋದಿ ಸರ್ಕಾರ ಕಿತ್ತು ಬಿಸಾಕ್ತು. ಭಾರತದ ಕಾನೂನು ಸಂಹಿತೆಗಳನ್ನು ಚೇಂಜ್ ಮಾಡಲಾಯಿತು. ಹೊಸ ಪಾರ್ಲಿಮೆಂಟ್ ಭವನವನ್ನು ಕಟ್ಟಲಾಯಿತು. ನೌಕಾಪಡೆಯಲ್ಲಿದ್ದ ಬ್ರಿಟಿಷ್ ಚಿಹ್ನೆಗಳನ್ನು ತೆಗೆದುಹಾಕಲಾಯಿತು. ಈ ರೀತಿ ನಾನಾ ಮಾರ್ಗಗಳಲ್ಲಿ ಬ್ರಿಟಿಷರ ಹಾಗೂ ದಾಳಿಕೋರರ ಗುರುತುಗಳನ್ನು ಅಳಿಸಿ ಹಾಕುವಂತಹ ಪ್ರಯತ್ನಗಳನ್ನು ನಡೆಸಲಾಯಿತು. ರಾಜಪಥವನ್ನು ಚೇಂಜ್ ಮಾಡಲಾಯಿತು. ಅಂದರೆ ಕಿಂಗ್ಸ್ ಸ್ಟ್ರೀಟ್ ಅಂತ ಬ್ರಿಟಿಷ್ ರಾಜನಿಗೋಸ್ಕರ ಅದನ್ನು ಆ ರೀತಿ ಹೆಸರಿಟ್ಟಿದ್ದು, ಕಿಂಗ್ಸ್ ಸ್ಟ್ರೀಟ್ ಅಂತ. ಅದನ್ನು ತೆಗೆದುಬಿಟ್ಟು ಕರ್ತವ್ಯ ಪಥ ಅಂತ ಮಾಡಲಾಯಿತು. ಅಷ್ಟು ಮಾತ್ರ ಅಲ್ಲ, G20 meeting ಟೈಮ್ನಲ್ಲಿ ಕೋನಾರ್ಕದ ಸೂರ್ಯ ದೇವಸ್ಥಾನವನ್ನು ಹೈಲೈಟ್ ಮಾಡಿದ್ದು, ನಟರಾಜ ವಿಗ್ರಹವನ್ನು ಕನ್ವೆನ್ಷನ್ ಹಾಲ್ ಮುಂದೆ ಸ್ಥಾಪನೆ ಮಾಡಿದ್ದು, ಕಮಲದ ಚಿಹ್ನೆಯಲ್ಲಿ G20 ಲೋಗೋವನ್ನು ತಯಾರಿಸಿದ್ದು, ಈ ರೀತಿ ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು. ಕೆಲ ಆಯ್ದ ವಿಚಾರಗಳನ್ನಷ್ಟೇ ಹೇಳಿದೀವಿ, ಸುಮಾರು ಸಿಗುತ್ತೆ ಈ ರೀತಿ ಹೇಳ್ತಾ ಹೋದ್ರೆ. ಮೂಲಸೌಕರ್ಯ ಅಭಿವೃದ್ಧಿ. ಮೋದಿ ಸಾಧನೆಗಳ ಪಟ್ಟಿಯಲ್ಲಿ ಮೂಲಸೌಕರ್ಯ ವಿಚಾರಕ್ಕೆ ದೊಡ್ಡ ಜಾಗವನ್ನು ಕೊಡಬೇಕಾಗತ್ತೆ. 10 ವರ್ಷಗಳ ಅವಧಿಯಲ್ಲಿ ದೇಶದಾದ್ಯಂತ ಮೂಲಸೌಕರ್ಯಕ್ಕೆ ವಿಪರೀತ ದುಡ್ಡನ್ನು ಸುರಿಯಲಾಗಿದೆ. ವಿಪರೀತ. ರಸ್ತೆಗಳ ವಿಚಾರದಲ್ಲಿ 60% ಹೆಚ್ಚಳ ಕಂಡಿದೆ ಅಂತ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇ ಸೆಕ್ರೆಟರಿ ಆಗಿರುವಂತಹ ಅನುರಾಗ್ ಜೈನ್ ಇತ್ತೀಚೆಗೆ ಡೇಟಾ ಕೊಟ್ಟಿದ್ರು. 2014ರಲ್ಲಿ ನ್ಯಾಷನಲ್ ಹೈವೇಗಳು ಟೋಟಲ್ 91,287 ಕಿಲೋಮೀಟರ್ ಇದ್ವು. ಆದರೆ 2023ರ ಡಿಸೆಂಬರ್ ಹೊತ್ತಿಗೆ ಅದು 1,46,145 ಕಿಲೋಮೀಟರ್ ಆಗಿದೆ ಅಂತ. ಅಂದರೆ ಸ್ವಾತಂತ್ರ್ಯ ಬಂದಲ್ಲಿಂದ ಇದ್ದಿದ್ದಷ್ಟು 10 ವರ್ಷಗಳಲ್ಲಿ ಇಷ್ಟಕ್ಕೆ ರೀಚ್ ಆಯಿತು ಅಂತ. ಹಾಗೆ ಏರ್ಪೋರ್ಟ್ಗಳ ನಿರ್ಮಾಣ, ರೈಲ್ವೆ ಸ್ಟೇಷನ್ಗಳ ನಿರ್ಮಾಣ ಮತ್ತು ರೀಡೆವಲಪ್ಮೆಂಟ್, ಈ ರೀತಿ ಸಾಕಷ್ಟು ಚೇಂಜಸ್ ಅನ್ನು ನಾವು ಮೂಲಸೌಕರ್ಯ ಕ್ಷೇತ್ರದಲ್ಲಿ ನೋಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಮೂಲಸೌಕರ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮೋದಿ ಕನ್ಸ್ಟ್ರಕ್ಷನ್ ಕಂಪನಿ ಅನ್ನೋ ಒಂದು ಪ್ರತ್ಯೇಕ ವಿಡಿಯೋವನ್ನೇ ಮಾಡಿದ್ದೀವಿ. ಅದರಲ್ಲಿ ಕನ್ಸ್ಟ್ರಕ್ಷನ್ ಯಾವ ರೀತಿ ನಡೆಸ್ತಾ ಇದೆ ಈ ಸರ್ಕಾರ, ವಿಶೇಷವಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮೇಲೆ ಎಷ್ಟು ದುಡ್ಡನ್ನು ಸುರಿತಾ ಇದೆ, ಅದು ರೋಡ್ ಆಗಿರ್ಬೋದು, ಅದು ರೈಲ್ವೆ ಆಗಿರ್ಬೋದು, ಏರ್ಪೋರ್ಟ್ಸ್ ಆಗಿರ್ಬೋದು, ಯಾವ ರೀತಿ ದುಡ್ಡನ್ನು ಹಾಕಲಾಗ್ತಾ ಇದೆ ಅಂತ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ವಿ. ನೀವು ಈ ವರದಿಯನ್ನು ಚೆಕ್ ಮಾಡ್ಬೋದು. ಕೊರೋನಾ ನಿರ್ವಹಣೆ. ಕೊರೋನಾ ಇಡೀ ವಿಶ್ವವನ್ನ ಮಲಗಿಸ್ತು. ಭಾರತಕ್ಕೂ ಕೂಡ ತುಂಬ ಅಡಚಣೆಗಳಾಯಿತು, ಸಮಸ್ಯೆಗಳಾಯಿತು. ಆದರೂ ಕೂಡ ಜಗತ್ತಿನ ಇತರ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಭಾರತ ತುಂಬ ಸಮಯೋಚಿತವಾಗಿ ಅದನ್ನು ಎದುರಿಸ್ತು. ಭಾರತ ಖುದ್ದು ವ್ಯಾಕ್ಸಿನ್ ತಯಾರಿಸಬೇಕು ಅಂತ ಕಂಪನಿಗಳೊಂದಿಗೆ ಸೇರಿಕೊಂಡು ಕೇಂದ್ರ ಸರ್ಕಾರ ಕೆಲಸ ಮಾಡ್ತು, ಹೆಲ್ಪ್ ಮಾಡ್ತು. ಜೊತೆಗೆ ಭಾರತೀಯರೆಲ್ಲರಿಗೂ ಕೂಡ ವ್ಯಾಕ್ಸಿನೇಷನ್ಗೆ ಇಡೀ ವಿಶ್ವದ ಅತಿದೊಡ್ಡ ವ್ಯಾಕ್ಸಿನೇಷನ್ ಡ್ರೈವನ್ನು ಕೂಡ ಭಾರತ ಮಾಡ್ತು. ವಿಶ್ವದ ಬೇರೆ ರಾಷ್ಟ್ರಗಳಿಗೂ ವ್ಯಾಕ್ಸಿನ್ ಪೂರೈಸುವ ಮಟ್ಟಿಗೆ ಭಾರತ ಪ್ಯಾಂಡೆಮಿಕ್ ಟೈಮ್ನಲ್ಲಿ ಕೆಲಸ ಮಾಡ್ತು. ಮಾಸ್ಕ್, ಸ್ಯಾನಿಟೈಸರ್ಗೂ ನಮ್ಮ ಹತ್ರ ಗತಿ ಇಲ್ಲ, ಒಂದು ವಾರಕ್ಕಾಗಷ್ಟು ಮಾತ್ರ ಇದೆ, ಹೊರಗಿಂದ ತರಿಸ್ಕೊಳ್ಬೇಕಾಗತ್ತೆ, ನಮ್ಮ ಹತ್ರ ಇಲ್ಲ, ನಾವು ರೆಡಿ ಇಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಅಂಥ ಟೈಮ್ನಲ್ಲಿ ಲಾಕ್ಡೌನ್ ಜಾರಿಗೆ ತಂದು ವೈರಸ್ ವೇಗವನ್ನು ಸ್ವಲ್ಪ ನಿಧಾನ ಮಾಡಿ ಆ ಟೈಮ್ನಲ್ಲಿ, ಆ ಟೈಮನ್ನು ಈ ತಯಾರಿಗೋಸ್ಕರ ಸ್ಯಾನಿಟೈಸರ್, ಮಾಸ್ಕ್ ಮತ್ತು ಮೆಡಿಕಲ್ ಪ್ರಿಪೇರ್ಡ್ನೆಸ್ಗೆ ಬಳಸ್ಕೊಂಡು ಆಮೇಲೆ ಭಾರತ ಹಿಂತಿರುಗಿ ನೋಡಲೇ ಇಲ್ಲ, ಯಶಸ್ವಿಯಾಗಿ ಕೊರೋನಾವನ್ನು ಫೇಸ್ ಮಾಡ್ತಾ ಬಂತು.
ಫೇಸ್ ಮಾಡ್ತಾ ಮಾಡ್ತಾನೆ ಬೇಕಾದ ಮೂಲಸೌಕರ್ಯಗಳನ್ನು ಕೂಡ ಅದಕ್ಕೋಸ್ಕರ ಡೆವಲಪ್ ಮಾಡ್ಕೊಳ್ತಾ ಬಂತು. ಜನಪ್ರಿಯ ಕಾರ್ಯಕ್ರಮಗಳು ಜಲಶಕ್ತಿ, ಜನೌಷಧಿ, ಆಯುಷ್ಮಾನ್ ಭಾರತ್, ಉಜ್ವಲ ಇರ್ಬೋದು, ರೈತರಿಗೆ ಕೊಟ್ಟ ಒಂದಷ್ಟು ಕಾರ್ಯಕ್ರಮಗಳು, ಸ್ವಚ್ಛ ಭಾರತ್ ಸೇರಿ ಒಂದಷ್ಟು ಕಾರ್ಯಕ್ರಮಗಳು ದೇಶದ ಜನರ ಮೆಚ್ಚುಗೆಯನ್ನು ಗಳಿಸಿದ್ವು. ಒಂದಷ್ಟು ಕಾರ್ಯಕ್ರಮಗಳು ಜನರಿಗೆ ನೇರವಾಗಿ ಹೆಲ್ಪ್ ಕೂಡ ಮಾಡಿದ್ವು. ಇಂಟರ್ನೆಟ್ ಟೆಲಿಕಾಂ ಕ್ರಾಂತಿ. ಮೋದಿ ಅವಧಿಯಲ್ಲಿ ಕಂಡ ದೊಡ್ಡ ಬದಲಾವಣೆ ಎಂದರೆ ಅದು ಟೆಲಿಕಾಂ ಮತ್ತು ಇಂಟರ್ನೆಟ್ ಕ್ಷೇತ್ರ. ಡಿಜಿಟಲ್ ಪೇಮೆಂಟ್ಸ್ ವಿಶ್ವದಲ್ಲೇ ಅತಿ ಹೆಚ್ಚು ಭಾರತದಲ್ಲಿ ಜಾರಿಗೆ ಬಂತು. UPI ಜಗತ್ತಿನ ನಾನಾ ದೇಶಗಳಿಗೂ ಕೂಡ ಹರಡ್ತು. ಭಾರತದಲ್ಲಿ UPI ಈಗ ಪ್ರೈಮರಿ ಮೆಥಡ್ ಆಫ್ ಪೇಮೆಂಟ್ ಆಗಿ ಹೋಗಿದೆ. ಎಲ್ಲರೂ ಸ್ಕ್ಯಾನ್ ಮಾಡ್ಲಾ ಅಂತ ಕೇಳ್ತಾರೆ ಈಗ. ಆಧಾರ್ ಜಗತ್ತಿನ ದೊಡ್ಡ ಕ್ರಾಂತಿ ಅಂತ ಹೇಳ್ಬೋದು. ಯಶಸ್ವಿಯಾಗಿ ಆಧಾರನ್ನು ಬಳಸ್ಕೊಳ್ತು. UPA ಸರ್ಕಾರ ಆಧಾರ್ನ ಐಡಿಯಾವನ್ನು ತಂದರೂ ಕೂಡ ತುಂಬ ಕನ್ಫ್ಯೂಸ್ಡ್ ಆಗಿದ್ರು, ಹೆಂಗೆ ಬಳಸಬೇಕು, ಬಳಸಬೇಕಾ ಬೇಡ, ಪ್ರತಿಪಕ್ಷಗಳು ಏನು ಹೇಳ್ಬೋದು, ಈ ರೀತಿ ಇತ್ತು. ಆದರೆ ಬೋಲ್ಡ್ ಆಗಿ ಇದನ್ನು ಎಲ್ಲ ಥರದಲ್ಲೂ ನಾವು ಬಳಸ್ಕೊಳ್ತೀವಿ ಅಂತ ಪ್ರತಿಯೊಂದರಲ್ಲೂ ಕೂಡ ಆಧಾರನ್ನು ಬಳಸ್ಕೊಳ್ತು ಮೋದಿ ಸರ್ಕಾರ. ಆದರೆ ಆಮೇಲೆ 4G ಬಂತು, 5G ಬಂತು, ಡೇಟಾ ಫ್ರೀ ಅನ್ನೋ ಮಟ್ಟಿಗೆ, ಅನ್ಲಿಮಿಟೆಡ್ ಕಾಲ್ಸ್ ಮತ್ತು ಮೆಸೇಜ್ ಅನ್ನೋ ಮಟ್ಟಿಗೆ ಟೆಲಿಕಾಂ ಕ್ಷೇತ್ರದಲ್ಲಿ ಬದಲಾವಣೆಗಳಾಯಿತು. ಇತ್ತೀಚೆಗೆ ಮೋದಿ ಖುದ್ದು ಇದ್ರ ಬಗ್ಗೆ ಲೆಕ್ಕ ಕೊಡ್ತಾ ಇದ್ರು. ಈಗ ಪ್ರತಿ ಒಂದು GB ಡೇಟಾಗೆ ಬರೀ 10 ರೂಪಾಯಿ ಅಷ್ಟೇ ಕಾಸ್ಟ್ ಆಗ್ತಾ ಇದೆ ಅಂತ ಲೆಕ್ಕ ಕೊಡ್ತಾ ಇದ್ರು. ಸುಸ್ಥಿರ ಆಡಳಿತ ಕೊಟ್ಟಿದ್ದು. 10 ವರ್ಷಗಳ ಕಾಲ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಕಾಣಲಿಲ್ಲ ದೇಶದಲ್ಲಿ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ಬಿಗಿಯಾಗಿದ್ರೆ ಹೂಡಿಕೆ, ಜಾಗತಿಕ ಇನ್ವೆಸ್ಟರ್ಸ್ ಬಂದು ಭಾರತದಲ್ಲಿ ಹೂಡಿಕೆ ಮಾಡೋದು ಮತ್ತು ರಕ್ಷಣೆ ದೃಷ್ಟಿಯಿಂದ ಕೂಡ ಮತ್ತು ವಿದೇಶಾಂಗ ನೀತಿಯ ಸ್ಟೆಬಿಲಿಟಿ ವಿಚಾರದಲ್ಲೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಸ್ಥಿರ ಸರ್ಕಾರ. ಪದೇ ಪದೇ ಸರ್ಕಾರ ಬೀಳೋದು ಅಥವಾ ಸಮ್ಮಿಶ್ರ ಸರ್ಕಾರದಲ್ಲಿ ಯಾರೋ ಒಂದು ಮಿತ್ರ ಪಕ್ಷ ಕೇಂದ್ರ ಸರ್ಕಾರದ ಕಾಲು ಎಳಿತಾ ಇರೋದು, ಅದು ದೇಶದ ಸ್ಥಿರತೆ ದೃಷ್ಟಿಯಿಂದ, ವಿಶೇಷವಾಗಿ ಪೊಲಿಟಿಕಲ್ ಸ್ಟೆಬಿಲಿಟಿ ದೃಷ್ಟಿಯಿಂದ ಅಷ್ಟೊಂದು ಉತ್ತಮ ಅಲ್ಲ. ಹೀಗಾಗಿ 1990ರ ದಶಕದ ಬಳಿಕ ಮೊದಲ ಬಾರಿಗೆ ಪೂರ್ಣ ಬಹುಮತದ ಸರ್ಕಾರವನ್ನ ಸ್ಥಾಪಿಸಿ 10 ವರ್ಷಗಳ ಕಾಲ ಯಾವುದೇ ಈ ರೀತಿಯ ರಾಜಕೀಯ ಅಸ್ಥಿರತೆ ಇಲ್ಲದೆ ಸರ್ಕಾರವನ್ನು ಕೊಡುವಲ್ಲಿ ಮೋದಿ ಯಶಸ್ವಿಯಾದರು. ಸೊ ಫ್ರೆಂಡ್ಸ್, ಇದಾಗಿತ್ತು ಮೋದಿ ಸರ್ಕಾರದ ಕಳೆದ 10 ವರ್ಷಗಳ ಸಾಧನೆಯ ಕ್ವಿಕ್ ರಿಕ್ಯಾಪ್ ಅನ್ನ ನಿಮ್ಮ ಮುಂದೆ ನೀಡುವಂತ ಪ್ರಯತ್ನ. ಇದಕ್ಕಿಂತ ಮುಂಚಿನ ವರದಿಯಲ್ಲಿ ಪಾರ್ಟ್ 1ನಲ್ಲಿ ನಾವು ವೈಫಲ್ಯಗಳ ಪಟ್ಟಿಯನ್ನು ಮಾಡಿದ್ವಿ. ಆ ವರದಿ ನೀವಿನ್ನೂ ಕೂಡ ನೋಡಿಲ್ಲ ಅಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಮೋದಿ ಸರ್ಕಾರದ ವೈಫಲ್ಯಗಳ ಪಟ್ಟಿಯನ್ನು ಕೂಡ ನೋಡಬಹುದು. Thank you so much. ನಮಸ್ತೆ.